ಮೋದಿ ಮೋದಿ ಘೋಷಣೆ ಕೂಗುತ್ತಾ ಅಭಿಮಾನ ಪಡೋರನ್ನ ದೇಶಾದ್ಯಂತ ಕಂಡಿದ್ದೇವೆ. ಆದರೆ ಇಲ್ಲೊಬ್ರು ಮೋದಿಗಾಗಿ ಆಸ್ಟ್ರೇಲಿಯಾದಲ್ಲಿದ್ದ ದೊಡ್ಡ ಹುದ್ದೆಯನ್ನೇ ತೊರೆದು ಬಂದಿದ್ದಾರೆ. ಅವರು ಯಾರಂತ ಗೊತ್ತಾಗಬೇಕಂದ್ರೆ ಈ ಸ್ಟೋರಿ ನೋಡಿ.
ಈತನ ಹೆಸರು ಸುಧೀಂದ್ರ ಹೆಬ್ಬಾರ್. ಮೂಲತಃ ಮಂಗಳೂರಿನ ಸುರತ್ಕಲ್ ನಿವಾಸಿ. ಸಿಡ್ನಿ ಏರ್ಪೋರ್ಟ್ ಕಚೇರಿಯಲ್ಲಿ ಸ್ಕ್ರೀನಿಂಗ್ ಆಫೀಸರ್ ಆಗಿದ್ರು. ಮೋದಿಯಿಂದಾಗಿ ಭಾರತೀಯರ ಬಗ್ಗೆ ಆಸ್ಟ್ರೇಲಿಯಾದಲ್ಲಿ ಗೌರವ ಹೆಚ್ಚಿದ್ದರಿಂದ ಮೋದಿ ಫ್ಯಾನ್ ಆಗಿದ್ದ ಸುಧೀಂದ್ರ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ತನ್ನ ಮತದ ಹಕ್ಕು ಚಲಾಯಿಸಲು ಮುಂದಾಗಿದ್ದಾರೆ. ಆದರೆ ಮತದಾನ ದಿವಸ ಊರಿಗೆ ಬರಲು ರಜೆ ಸಿಗದ ಕಾರಣ ಏಪ್ರಿಲ್ 18ರಂದು ವೋಟ್ ಹಾಕಲೇಬೇಕೆಂಬ ಹಠದಿಂದಾಗಿ ಸುಧೀಂದ್ರ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿದ್ದಾರೆ.
ನಾನು ಆಸ್ಟ್ರೇಲಿಯಾದಲ್ಲಿ ಏರ್ಪೋರ್ಟಲ್ಲಿ ಏವಿಯೇಷನ್ ಸ್ಕ್ರೀನಿಂಗಲ್ಲಿ ಕೆಲಸ ಮಾಡ್ತಾ ಇದ್ದೆ. ಇಲ್ಲಿ ಬಂದದ್ದು ಯಾಕೆ ಹೇಳಿದರೆ ಮೋದಿಗೆ ಓಟ್ ಹಾಕ್ಲಿಕ್ಕೋಸ್ಕರ ಬಂದದ್ದು. ಮೋದಿ ಏನು ಮಾಡಿದ್ದಾರೆ ಅಂತೇಳಿ ಒಂದೆರಡು ನಿಮಿಷದಲ್ಲಿ ಹೇಳುವ ಮಾತಲ್ಲ. He has done so much for the country. ಅದು ಹೇಳ್ತಾ ಹೋದರೆ ಟೈಮ್ ಸಾಕಾಗಲಿಕ್ಕಿಲ್ಲ. ಆ್ಯಸ್ ಎ ಇಂಡಿಯನ್ ನಾನು ಮೊನ್ನೆ ಲಾಸ್ಟ್ ಟೈಮೆಲ್ಲ ಹೇಳಿದಾಗೆ ನಮಗೆ ಗಡಿಯಲ್ಲಿ ಹೋಗಿ ನಿಂತು ನಮ್ಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ ದೇಶಕ್ಕೋಸ್ಕರ. ಅಟ್ಲೀಸ್ಟ್ ನಾವು ನಮ್ಮ ಇದನ್ನೊಂದು ಓಟಿನ ಮೂಲಕ ತೋರಿಸ್ಬೋದು. Modi is right person for the country, so ಅದಕ್ಕೋಸ್ಕರ ವೋಟ್ ಮಾಡುವ ಅಂತೇಳಿ ಬಂದದ್ದು.
ಕೆಲಸ ಯಾಕೆ ಬಿಡಬೇಕಾಯ್ತು ನೀವು?
ರಜೆನ ಸ್ವಲ್ಪ ಲಾಂಗ್ ಕೇಳಿದೆ, ರಜೆ ಅಷ್ಟು ಸಾಧ್ಯ ಇಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ಮತ್ತೆ ರಿಸೈನ್ ಮಾಡಿದೆ. ಅಂದರೆ ಆ ಇಲೆಕ್ಷನ್ ಡೇಟ್ ಇದಾಗ್ತಾಯಿತ್ತು, ಮ್ಯಾಚ್ ಆಗ್ತಿರಲಿಲ್ಲ. 5th to 12thವರೆಗೆ ಸ್ಯಾಂಕ್ಷನ್ ಆಗಿತ್ತು. ಆ್ಯಕ್ಚುಲಿ 1 week is okay ಅಂತ ಹೇಳಿದರು. ಎಲೆಕ್ಷನ್ ಇದ್ದದ್ದು 18 ಆದ ಕಾರಣ ರಿಸೈನ್ ಮಾಡಬೇಕಾಗಿತ್ತು.
ಸುಧೀಂದ್ರ ಆಸ್ಟ್ರೇಲಿಯಾದ ಫಿಜಿ ಇಂಡಿಯನ್ ಮಹಿಳೆಯನ್ನ ಮದುವೆಯಾಗಿದ್ದು ಒಬ್ಬ ಪುತ್ರನನ್ನ ಹೊಂದಿದ್ದಾರೆ. 4 ವರ್ಷಗಳಿಂದ ಆಸ್ಟ್ರೇಲಿಯಾದ ನಾಗರಿಕತ್ವವನ್ನು ಪಡೆದಿದ್ದು ಜೊತೆಗೆ ಭಾರತೀಯ ಪ್ರಜೆಯ ಸ್ಥಾನವನ್ನು ಉಳಿಸಿಕೊಂಡಿದ್ರು. ಎಂಬಿಎ ಪದವೀಧರನಾಗಿರುವ ಸುಧೀಂದ್ರ ಕಳೆದ ಬಾರಿ 2014ರ ಚುನಾವಣೆ ವೇಳೆ ಮತದಾನ ಮಾಡಿಯೇ ಆಸ್ಟ್ರೇಲಿಯಾಕ್ಕೆ ತೆರಳಿದ್ರು. ಸುಧೀಂದ್ರಗೆ ಬೇಸಿಗೆಯ ಕಾರಣದಿಂದ ಏಪ್ರಿಲ್ 5ರಿಂದ 12ರವರೆಗೆ ಮಾತ್ರ ರಜೆ ಮಂಜೂರಾಗಿತ್ತು. ದೇಶಕ್ಕಾಗಿ ಗಡಿ ಕಾಯುವ ಕೆಲಸವಂತೂ ಮಾಡಲಾಗಲ್ಲ, ಕನಿಷ್ಠ ಮೋದಿಗಾಗಿ ತಮ್ಮ ಹಕ್ಕು ಚಲಾಯಿಸಲೇಬೇಕೆಂದು ಸುಧೀಂದ್ರ ಹೆಬ್ಬಾರ್ ಕೆಲಸಕ್ಕೆ ರಾಜೀನಾಮೆ ಬಿಸಾಕಿ ಊರಿಗೆ ಮರಳಿದ್ದಾರೆ.
ಯಾರೋ ಒಬ್ರು ಸಿಕ್ಕಿದ್ದಾರೆ ನಮಗೊಂದು 18 ಅವರ್ಸ್ ವರ್ಕ್ ಮಾಡಲಿಕ್ಕೆ ರೆಡಿ ಇದ್ದಾರೆ. ಅನಿಲ್ ಕುಮಾರ್ ಸಹ ಮಂಗಳೂರಿಗೋಸ್ಕರ ತುಂಬ ಮಾಡಿದ್ದಾರೆ. ಸೊ ಎನ್ಸಿದೆ should come and vote ಅಂತೇಳಿ. ವಿನ್ ಆಗೋದು ವಿನ್ ಆಗ್ತಾರೆ, ಅದು ಕಾನ್ಫಿಡೆನ್ಸ್ ಇದೆ. ನನ್ನ ಒಂದು ಓಟಿಂದ ಏನು ಸಾಗೋದಿಲ್ಲ ಅಂತ ತುಂಬ ಜನ ಹೇಳುವಾಗ ಹೇಳ್ಬೋದು. ಆದರೆ ನನಗೆ ನನ್ನ ಒಂದು ಓಟ್ ನನಗೆ ಮ್ಯಾಟರ್ ಆಗಬೇಕಂತ ಅನಿಸುತ್ತೆ, ಅದಕ್ಕೋಸ್ಕರ ಬಂದದ್ದು. ನನ್ನ ಸ್ಯಾಟಿಸ್ಫ್ಯಾಕ್ಷನಿಗೋಸ್ಕರ. BJP win ಆಗ್ತದೆ ಅಂತ ಹೇಳಲ್ಲ, ವಿನ್ ನನ್ನ ಓಟ್ ಇಲ್ಲದ್ರೆ ಸಹ ವಿನ್ ಆಗ್ತಾರೆ. ಆದರೆ ನನ್ನೊಂದು ಓಟ್ ಇರಲಿ ಅಂತೇಳಿ ನಾನೊಂದು ಪಾರ್ಟ್ ಆಗಬೇಕಂತ ಹೇಳೋದ್ರಲ್ಲಿ ಬಂದದ್ದು ನಾನು.
ಸುಧೀಂದ್ರ ಅವರು ಈ ಬಾರಿ ಚುನಾವಣೆ ಫಲಿತಾಂಶದವರೆಗೂ ಭಾರತದಲ್ಲೇ ಇದ್ದು ವಿಜಯೋತ್ಸವ ಆಚರಿಸಿಯೇ ಹಿಂದಿರುಗುವುದಾಗಿ ಹೇಳಿದ್ದಾರೆ. ಪ್ರಧಾನಿ ಮೋದಿಗಾಗಿ ಕೆಲಸ ತ್ಯಜಿಸಿದ್ದು ದೊಡ್ಡ ವಿಷಯನೇ ಅಲ್ಲ, ಪ್ರಯತ್ನಿಸಿದ್ರೆ ಬೇರೊಂದು ಕೆಲಸವೂ ಸಿಗುತ್ತೆ ಅನ್ನುವ ಸುಧೀಂದ್ರರಂತಹ ದೇಶಾಭಿಮಾನ ಅಪರೂಪ ಅಂತಲೇ ಹೇಳ್ಬೋದು. ಬೂತ್ ಹತ್ತಿರದಲ್ಲೇ ಮನೆ ಮಾಡಿದ್ರೂ ಮತದಾನ ಮಾಡದೆ ದೂರ ಉಳಿಯುವಂತಹ ಯುವ ಜನರಿಗೆ ಮತದಾನಕ್ಕಾಗಿ ಉದ್ಯೋಗವನ್ನೇ ತೊರೆದು ಬಂದ ಸುಧೀಂದ್ರ ಮಾದರಿಯಾಗಿದ್ದಾರೆ. Namma Kudla News 24x7 Mangaluru.